ಇನ್ನು ಜನಪ್ರಿಯ ಬ್ರ್ಯಾಂಡ್ಗಳ ಮೊಟ್ಟೆಯಲ್ಲಿದ್ಯಾ ಕ್ಯಾನ್ಸರ್ ಅಂಶ? ನಿಜಕ್ಕೂ ಕೂಡ ಆಘಾತಕಾರಿ ಸಂಗತಿ ಇದು. ಮೊಟ್ಟೆ ತಿನ್ನುವವರು ಈ ಸುದ್ದಿಯನ್ನ ಗಮನಿಸಲೇಬೇಕು. ಆತಂಕವನ್ನ ಸೃಷ್ಟಿಸಿದೆ ಮೊಟ್ಟೆಯಲ್ಲಿ ಕ್ಯಾನ್ಸರ್ ಇದೆ ಅನ್ನುವಂತಹ ಚರ್ಚೆ. ಸಾಮಾಜಿಕ ಜಾಲತಾಣದಲ್ಲಿ ಮೊಟ್ಟೆ ಬಗ್ಗೆ ಭಾರೀ ಚರ್ಚೆ ಆಗ್ತಾ ಇದೆ. ಮೊಟ್ಟೆಗಳಲ್ಲಿ ಎಒಝೆಡ್ ಕ್ಯಾನ್ಸರ್ ಕಾರಕ ಪತ್ತೆ ಅಂತ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇಷ್ಟು ದಿನಗಳ ಕಾಲ ಮೊಟ್ಟೆ ಆರೋಗ್ಯಕರವಾಗಿರುತ್ತೆ ಅಂತ ತುಂಬಾ ಜನ ಮೊಟ್ಟೆಯನ್ನ ತಿಂತಾ ಇದ್ದಾರೆ. ಇನ್ನು ಸರ್ಕಾರಿ ಸ್ಕೂಲ್ಗಳಲ್ಲೂ ಕೂಡ ಮೊಟ್ಟೆ ಆರೋಗ್ಯಕರ ಅಂತ ಪುಟ್ಟ ಪುಟ್ಟ ಮಕ್ಕಳಿಗೂ ಕೂಡ ಮೊಟ್ಟೆಯನ್ನ ಕೊಡ್ತಾ ಇದ್ರು. ಈಗ ನಿಜಕ್ಕೂ ದೊಡ್ಡ ಮಟ್ಟದಲ್ಲಿ ಆಘಾತಕಾರಿ ಅಂಶ ಇದು. ಮೊಟ್ಟೆಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸಚಿವ Dinesh Gundu Rao ಈ ಬಗ್ಗೆ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಕೆಲ ತಿಂಗಳ ಹಿಂದೆ ಟೆಸ್ಟ್ ಅನ್ನ ಮಾಡಲಾಗಿತ್ತಂತೆ. ಟೆಸ್ಟ್ ಮಾಡಿದಾಗ ಹಾನಿಕಾರಕ ಅಂಶಗಳು ಪತ್ತೆಯಾಗಿಲ್ಲ ಅಂತ ಹೇಳಿದ್ದಾರೆ. ಕೇಂದ್ರದಿಂದಲೂ ಕೂಡ ಸಲಹೆ ಮಾರ್ಗಸೂಚಿ ಯಾವುದೇ ರೀತಿ ಬಂದಿಲ್ಲ ಅಂತ ಆರೋಗ್ಯ ಇಲಾಖೆಯಿಂದ ಮೊಟ್ಟೆ ಟೆಸ್ಟ್ಗೆ ಸೂಚನೆ ಕೂಡ ಕೊಡಲಾಗಿದೆ. ಆರೋಗ್ಯ ಸಚಿವ Dinesh Gundu Rao ಈ ವಿಚಾರವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಾವು ಪ್ರಥಮವಾಗಿ ಇದರ ಒಂದು ಆ, ಪೂರ್ತಿಯಾಗಿ ಇದರ ಹಿನ್ನೆಲೆ ಏನು ಮತ್ತು ಇದು ಯಾರು ಟೆಸ್ಟ್ ಮಾಡಿದ್ದಾರೆ ಅದೆಲ್ಲ ಕೂಡ ತಿಳ್ಕೊಳ್ಬೇಕಾಗ್ತದೆ ಮತ್ತು ವೈಜ್ಞಾನಿಕವಾಗಿ ಯಾವ ಮಟ್ಟದಲ್ಲಾಗಿದೆ ಎಲ್ಲವನ್ನು ಕೂಡ ತಿಳ್ಕೊಳ್ಬೇಕಾಗ್ತದೆ. ತಿಳ್ಕೊಂಡ ನಂತರ ನಮ್ಮ food commissioner food drug commissioner ನಾನು ಹೇಳ್ತೀನಿ, ಇದ್ರ ಬಗ್ಗೆ ಎಲ್ಲ ಪೂರ್ತಿ ಮಾಹಿತಿಯನ್ನು ಪಡ್ಕೊಂಡು ಅಗತ್ಯ ಇರುವಂಥ ಏನೇನು ಅದಕ್ಕೆ ಆ ಥರ ಏನಾದರೂ ನೈಜವಾದಂಥ ಒಂದು ಅಂಶಗಳಿದ್ದರೆ ಖಂಡಿತವಾಗಿಯೂ ಆವಾಗ ನಾವು ಅದಕ್ಕೆ ಗಮನ ಕೊಡಬೇಕಾಗ್ತದೆ. ಯಾಕೆಂದರೆ ಇವತ್ತು ಕ್ಯಾನ್ಸರನ್ನು ಸೃಷ್ಟಿ ಮಾಡುವಂಥದ್ದು ಯಾವುದೇ ಇದ್ದರೆ ಅದ್ರ ಬಗ್ಗೆ ನಾವು ಎಚ್ಚರಿಕೆಯಿಂದನೇ ಕ್ರಮ ತಗೊಳ್ಬೇಕಾಗ್ತದೆ ಮತ್ತು ಆ ಥರ ಆ ಥರ ಕಂಡು ಬಂದರೆ ಅವಾಗ ಕಠಿಣ ಕ್ರಮ ತಗೊಳ್ಬೇಕಾಗ್ತದೆ. ಆದ್ದರಿಂದ ಇದನ್ನು ನೋಡ್ಬಿಟ್ಟು ಇದರ ಹಿನ್ನೆಲೆ ಮತ್ತು ಇದರೆಲ್ಲ ಪೂರ್ತಿಯಾದಂಥ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಮುಂದೆ ಅಗತ್ಯ ಅಗತ್ಯ ಇದ್ದರೆ ಖಂಡಿತವಾಗಿಯೂ ಏನು ಟೆಸ್ಟ್ಗಳು ಮಾಡಬೇಕಾಗ್ತದೆ, ಪರೀಕ್ಷೆಗಳು ಮಾಡಕ್ಕೆ ಮಾಡಬೇಕಾಗ್ತದೆ, ಎಲ್ಲ ಖಂಡಿತ ಮಾಡಿಸೋಣ. ಈಗಲೇ ಏನಾಗ್ಬಿಡ್ತು, ಈ ಥರ ವಿಚಾರಗಳು ಒಂದೇ ಸಲ ಆತಂಕಕ್ಕೆ ಒಳಗಾಗಿ ಜನ ನೂರಾರು ಒಂದು ಒಂಥರ ಕನ್ಫ್ಯೂಸ್ ಆಗುವಂಥದ್ದು ಕೂಡ ಬೇಡ ಅಂತ ನನಗನ್ಸುತ್ತೆ. ಪ್ರಥಮವಾಗಿ ನೈಜತೆ ಮತ್ತು ಏನಿದೆ ಅಂಶಗಳನ್ನೆಲ್ಲ ಕೂಡ ತಿಳ್ಕೊಂಡು ತದನಂತರ ನಾವು ಒಂದು ತೀರ್ಮಾನಕ್ಕೆ ಬರೋದು ಒಳ್ಳೆಯದು. ಜನ ಅನ ಅನಾವಶ್ಯಕವಾಗಿ ಗಾಬರಿ ಪಡುವ ಪಡ್ತಕ್ಕಂಥದ್ದಕ್ಕೆ ಹೋಗಬಾರ್ದು ಅಂತ ನನ್ನ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ವಿನಯ್ ಇದ್ದಾರೆ. ವಿನಯ್, ಇಷ್ಟು ದಿನಗಳ ಕಾಲ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ ಏನಂದ್ರೆ ಮೊಟ್ಟೆ ಮೊದ್ಲ ಅಥವಾ ಕೋಳಿ ಮೊದ್ಲ ಅನ್ನೋದು. ಆದ್ರೆ ಈಗ ನೋಡಿದ್ರೆ ಮೊಟ್ಟೆ ತಿಂದ್ರೆ ಕ್ಯಾನ್ಸರ್ ಬರಬಹುದು ಅನ್ನುವಂತ ಆತಂಕ ಶುರುವಾಗ್ತಾ ಇದೆ. ಯಾಕೆ ಈ ರೀತಿಯ ಆತಂಕಗಳು ಶುರುವಾಯಿತು? ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಗಳು ಲಭ್ಯ ಆಗ್ತಾ ಇದೆ?
ಶಕುಂತಲಾ, ಸದ್ಯಕ್ಕೆ ಮೊಟ್ಟೆ ವಿಚಾರ ದೇಶದಂತಲೇ ಒಂದು ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಯಾಕೆಂದ್ರೆ ಕ್ಯಾನ್ಸರ್ ಕಾರಕವಾಗಿರುವಂತಹ ಎಒ ಜೆಡ್ ಏನಿದೆ, ನೈಟ್ರೋಫ್ಯೂರಾನ್ ಎಂಬ ಕೆಮಿಕಲ್ ರಾಸಾಯನಿಕ, ಇದನ್ನ ಔಷಧಿಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಇದು ಮಾನವನ ಜೆನೆಟಿಕ್ ಮೇಲೆ ಪ್ರಭಾವ ಬೀರುತ್ತೆ, ಕ್ಯಾನ್ಸರ್ ಕಾರಕ ಅನ್ನೋ ಕಾರಣಕ್ಕಾಗಿ ಕೇಂದ್ರ ಆರೋಗ್ಯ ಇಲಾಖೆ ಈ ಒಂದು ಅಂಶವನ್ನ ಬಳಸುವಂಥದ್ದು, ಔಷಧಿಗಳು ಬಳಸುವುದನ್ನು ನಿಷೇಧ ಮಾಡಿತ್ತು. ಆದರೆ ಸದ್ಯಕ್ಕೆ ಒಂದಿಷ್ಟು ಬ್ರ್ಯಾಂಡ್ಗಳನ್ನ ಕೆಲವು ವ್ಯಕ್ತಿಗಳು ಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ, ಅಂದ್ರೆ ಅಧಿಕೃತವಾದ ಸಂಸ್ಥೆಗಳು ಇದನ್ನ ಟೆಸ್ಟ್ ಮಾಡಿಲ್ಲ, ಆದರೆ ಕೆಲವು ಯೂಟ್ಯೂಬ್ ವಾಹಿನಿಗಳು ಇದನ್ನ ಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಇದರಲ್ಲಿ ಮೊಟ್ಟೆಗಳಲ್ಲಿ ಈ ಒಂದು ಎ ಒ ಜೆಡ್ ಕಂಟೆಂಟ್ ಕಂಡು ಬಂದ ಬಳಿಕ ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಮೊಟ್ಟೆಯಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ ಪತ್ತೆಯಾಗಿದೆ. ವಿದೇಶಗಳಲ್ಲಿ ಈ ಒಂದು ಕಂಟೆಂಟ್ ಇರುವಂತಹ ಮೊಟ್ಟೆಗಳಾಗಲಿ ಮತ್ತು ಕಂಡು ಬಂದಂಥ ಸಂದರ್ಭದಲ್ಲಿ ಅವುಗಳನ್ನ ಬ್ಯಾನ್ ಮಾಡಲಾಗುತ್ತೆ. ನಮ್ಮ ದೇಶದಲ್ಲಿ ಈ ರೀತಿಯಂತ ವ್ಯವಸ್ಥೆ ಇಲ್ಲ. ಜೊತೆಗೆ ಇದು ದೊಡ್ಡ ಮಟ್ಟದಲ್ಲಿ ಅಪಾಯಕ್ಕೆ ಕಾರಣ ಅನ್ನುವಂಥ ವಿಚಾರ ಚರ್ಚೆ ಆಗ್ತಾ ಇದೆ. ಈ ಬೆನ್ನಲ್ಲೇ ಆರೋಗ್ಯ ಇಲಾಖೆ ಕೂಡ ಈಗ ಈ ಬಗ್ಗೆ ಒಂದು ಸಂಪೂರ್ಣವಾಗಿ ನಾವು ಕೂಡ ಒಂದು ಅಧ್ಯಯನ ಮಾಡ್ತೀವಿ. ಯಾಕಂದ್ರೆ ಈ ಬಗ್ಗೆ ಮಾಹಿತಿನ ಪಡೆದುಕೊಳ್ತೀವಿ. ಕ್ಯಾನ್ಸರ್ ಕಾರಕ ಆಗುವ ಯಾವುದೇ ಆಹಾರ ಆಗಿರಲಿ ಮತ್ತು ಅಂಶಗಳು ಹುಟ್ಟುವಂತ ಪದಾರ್ಥಗಳಾಗಿರಲಿ ಅವುಗಳನ್ನು ನಾವು ಸಂಪೂರ್ಣವಾಗಿ ಗಂಭೀರವಾಗಿ ತೆಗೆದುಕೊಳ್ತೀವಿ. ಹೀಗಾಗಿ ರಾಜ್ಯದಲ್ಲಿ ನಾಳೆಯಿಂದ ಸ್ಯಾಂಪಲ್ಸ್ಗಳನ್ನು ಕೂಡ ತೆಗೆದುಕೊಳ್ತೀವಿ. ಮೊಟ್ಟೆಯನ್ನ ಸ್ಯಾಂಪಲ್ಸ್ಗಳನ್ನು ಪಡೆದು ನಮ್ಮ ಲ್ಯಾಬಲ್ಲಿ ಟೆಸ್ಟ್ ಮಾಡ್ತೀವಿ. ಒಂದೊಮ್ಮೆ ಈ ಥರದ್ದೇ ಕಂಟೆಂಟ್ ಕಂಡು ಕಂಡು ಬಂದ್ರೆ ಅಥವಾ ಇದೇ ರಾಸಾಯನಿಕಗಳು ಬಂದ್ ಕಂಡು ಬಂದಂಥ ಸಂದರ್ಭದಲ್ಲಿ ಅವುಗಳ ಬ್ರ್ಯಾಂಡ್ ತಯಾರಕರಾಗಿರ್ಬೋದು, ಮೊಟ್ಟೆಯನ್ನ ಏನು ಯಾವ್ಯಾವ ಫಾರ್ಮ್ಗಳಲ್ಲಿ ಉತ್ಪತ್ತಿ ಮಾಡ್ತಾವೆ ಅವ್ರ ವಿರುದ್ಧ ಕಾನೂನು ಕ್ರಮಕ್ಕೂ ಕೂಡ ಮುಂದಾಗ್ತೀವಿ. ಯಾಕೆಂದ್ರೆ ಕೆಲವೊಂದಿಷ್ಟು ಕೋಳಿಗಳನ್ನು ಫಾರ್ಮ್ ಮಾಡ್ತಿರ್ತಾರೆ, ಆ ಸಂದರ್ಭಗಳಲ್ಲಿ ಮೊಟ್ಟೆಗಳು ಮತ್ತು ಕೋಳಿ ದಷ್ಟಪುಷ್ಟವಾಗಿ ಬೆಳೀಲಿ ಅನ್ನೋಂಥ ಕಾರಣಕ್ಕಾಗಿ ಈ ಒಂದು ಕೆಮಿಕಲ್ ಅನ್ನ ಇಂಜೆಕ್ಟ್ ಮಾಡ್ತಾರೆ. ಇದೇ ಈ ಈ ಒಂದು ಮೊಟ್ಟೆ ಕಾರಕ ಅಂಶಗಳನ್ನು ಹೊತ್ಕೊಂಡ್ ಬರೋದಕ್ಕೆ ಕಾರಣ ಅನ್ನುವಂತಹ ಅಂಶವನ್ನು ಕೂಡ ತಜ್ಞರು ಹೇಳ್ತಾರೆ.
Okay
ಹೀಗಾಗಿ ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ಬೇಕಾಗುತ್ತೆ, ಜೊತೆಗೆ ತಪಾಸಣೆ ಆಗ್ಬೇಕಾಗುತ್ತೆ. ಯಾಕೆಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ರೋಗಿಗಳಿಗೂ ಕೂಡ ಹೆಚ್ಚಿನ ಪ್ರೋಟೀನ್ ಸಿಗ್ಲಿ ಅನ್ನೋಂಥ ಕೊಡುವ ಮೊಟ್ಟೆ ಇವತ್ತು ಆರೋಗ್ಯಕ್ಕೆ ಕಂಟಕ ಆಗ್ತಾ ಇದೆ, ಕ್ಯಾನ್ಸರ್ ಕಾರಕ ಆಗ್ತಾ ಇದೆ. ಅಂದ್ರೆ ಇದ್ರ ಬಗ್ಗೆ ಆರೋಗ್ಯ ಇಲಾಖೆ ಕೂಡ ಎಚ್ಚೆತ್ತುಕೊಳ್ಬೇಕಾಗುತ್ತೆ, ತಪಾಸಣೆ ಮಾಡಬೇಕಾಗುತ್ತೆ, ಲ್ಯಾಬ್ಗೆ ಒಳಪಡಿಸಿ ಇವುಗಳ ನೈಜತೆಯನ್ನ ಜನರಿಗೆ ತಿಳಿಸ್ಬಿಡ್ಬೇಕು, ಗೊತ್ತಪಡಿಸ್ಬೇಕು.
okay
ಯಾಕಂದ್ರೆ ಇದು ತುಂಬಾ ಗಂಭೀರವಾಗಿರೋ ವಿಚಾರ ಆಗಿರೋದ್ರಿಂದ ಆರೋಗ್ಯ ಇಲಾಖೆ ಸಚಿವರು ಕೂಡ ಈ ಬಗ್ಗೆ ಈಗಾಗಲೇ ಟಿವಿ ನನಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ ಸ್ಯಾಂಪಲ್ಸ್ಗಳನ್ನ ಪಡೆದು ಲ್ಯಾಬ್ಗೆ ಕೊಟ್ಟು ಟೆಸ್ಟ್ ಮಾಡ್ತೀವಿ, ಒಂದೊಮ್ಮೆ ಅದರಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಪತ್ತೆ ಆದ್ರೆ ನಾವು ಕಾನೂನು ಕ್ರಮ ತೆಗೆದುಕೊಳ್ತೀವಿ ಅನ್ನೋ ಮಾಹಿತಿಯನ್ನು ಕೂಡ ಹಂಚಿಕೊಂಡಿರುವಂತದ್ದು ಶಕುಂತಲಾ.
okay ಧನ್ಯವಾದ ವಿನಯ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.